ಯಾರು ಮತ್ತೆ ಮಾಡಲ್ಲ ಇಲ್ದ ಮೇಲೆ ಮತ್ತೆ ಹಾ ಸುಮ್ಮನೆ ಕೈ ಕಟ್ಕೊಂಡ್ ಕೂತ್ಕೊಂಡ್ರ ಆಕತ್ತೆ ಬದುಕು ಹಾ ಕೈಲಾಗವತ್ತು ಬದುಕು ಮಾಡ್ಬೇಕು ಮತ್ತೆ ಆ ವಯಸ್ಸಾದ್ಮೇಲೆ ಮೂಲ ಇದ್ದಿದ್ಮೇಲೆ ಏನು ಮಾಡಾಕತ್ತೇನಪ್ಪ ದೇಹದಲ್ಲಿ ಶಕ್ತಿ ಇರೋವರೆಗೂ ಹಾ ಮಾಡಲೇಬೇಕು ಮತ್ತೆ ನಂಗೆ ಕುತ್ಕೊಂಡು ಉಂಡ್ರೇನು ಬರ್ತೈತೆನಪ್ಪ ಬದುಕು ಮಾಡಿದ್ರೇನೆ ಉಣ್ಣಕ್ಕಾಗದು ಹೌ ಹೌದ್ ಬಿಡು ಅದೇನ ನಿಜನೇ ಕುತ್ಕೊಂಡು ಉಂಡ್ರೆ ಯಾರು ಕೂಳ್ ಆಗ್ತಾರವ್ವ ಬದುಕು ಮಾಡಿದ್ರೇನೆ ಕೂಳ್ ಬಿಳೋದು ಒಟ್ಟಿಗೆ ಅಯ್ಯೋ ಇಲ್ಲ ಕಣವ ಇನ್ನ ಹಾಂ ನಮ್ಮ ಆಕೆ ಏನ ಮಾಡ್ತಾಳೆ ಹಾಂ ನಮ್ಮ ಮನೆ ಸೊಸೆ ಊರ್ಗೆ ಹೋಗಿದ್ದಾಳೆ ಇನ್ನೂ ಬಂದಿಲ್ಲ ಈಕಿನೇ ಮಾಡ್ತದಾಳೆ ಈಕಿ ಮಾಡೋದು ಒತ್ತೆ ಸ್ವಲ್ಪ ಹ್ಞೂ ಹ್ಞೂ ಎದ್ದೇಳದೆ ಒತ್ತಾಗಿ ಎದ್ದಳ್ತಾಳೆ ಇನ್ನೇನು ಮುದ್ದೆ ಬೇಯಿಸದ ಹನ್ನೊಂದು ಗಂಟೆಗೆ ಬೇಯಿಸ್ತಾಳೆ ಹಾಂ ಇನ್ನು ಯಾವಾಗಲೂ ಒತ್ತಾದ್ಮೇಲೆ ನಾವು ಉಣ್ಣೋದು ಆಪ ಆತು ಫೋನ್ ಮಾಡ್ದ ತಗೋಣ ಪ್ರವಾಸ ಆದಮೇಲೆ ಹಾಂ ಪ್ರವಾಸ ಆದಮೇಲೆ ಬದುಕು ಮಾಡ್ತಾಳಲ್ಲ ಆಪ ನಾ ಫೋನ್ ಮಾಡಾಕತ್ತ ಬದುಕು ಪ್ರವಾಸ ಆದಮೇಲೆ ನುಗಣಲ್ಲ ನಾಪು ಅಯ್ಯೋ ನೀವೆಲ್ಲ ಮಾಡ್ತಾ ಬಾ ನೋಡು ನೀನ್ ಬೆಳ ಬೆಳಗ್ಗೆ ಅಡುಗೆ ಮಾಡ್ಕೊಂಡ್ ಹೆಂಗ್ ತಗೊಂಡ್ ಹೋಗ್ತದಿ ಗಂಡು ಹೊಲ್ಕು ಊಟನ ಹಾ ಆ ನಮ್ಮ ಯಾಕೆ ಒಂದು ಮುದ್ದೆ ಮಾಡಿ ಸಾರು ಮಾಡಿಡಕ್ಕೆ ಹನ್ನೊಂದು ಹನ್ನೆರಡು ಗಂಟೆ ಮಾಡ್ತಾಳೆ ನೀ ನೋಡು ನಿನ್ಗೂ ವಯಸ್ಸಾಗಿಲ್ವೇ ಹೆಂಗ್ ಬದುಕು ಮಾಡ್ತೀಯಾ ಅಯ್ಯೋ ವಯಸ್ಸಾಗಿತ್ತೆ ಅಂದ್ರೆ ಎಲ್ಲಾರು ಒಂದೇ ತರ ಇರ್ತಾರೆ ಏನಪ್ಪ ಮತ್ತೆ ಒಬ್ಬೊಬ್ಬರಿಗೆ ಕೆಲಸ ಮಾಡಕ್ ಶೋಕ್ತಿ ಇರ್ತತೆ ಒಬ್ಬೊಬ್ರಿ ಶೋಕ್ತಿ ಇರಲ್ಲ ಪಾಪ ವಯಸ್ಸಾದ್ಮೇಲೆ ಎಲ್ಲಾರು ಒಂದೇ ರೀತಿ ಅಳಿಯಕತ್ತ ವಯಸ್ಸಾಗಿತ್ತೆ ಅಂತ ಹೇಳಿ ಆ ಅವ್ರಲ್ಲಿ ದೇವದಲ್ಲಿ ಶಕ್ತಿ ಇರೋ ಮಾಡ್ತಾರಪ್ಪ ಬದುಕ ಎಲ್ಲಾರು ಒಂದೇ ತರ ನೋಡಕ್ ಆಗಲ್ ಕಣ್ಣ ಹ್ಞೂ ಬಿಡವಾ ಅದೇನು ಸರಿ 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 ಹೋಗು ಹೋಗು ಅಜ್ಜು ಬುತ್ತಿ ಓದ್ಕೊಂಡು ಹೋಗ್ತಾ ಇದೀಯಾ ಓದ್ತಾ ನನ್ನ ಹತ್ರ ಏನು ಮಾತಾಡ್ಕೊಂತ ನಿಂತ್ಕೊಂಡ್ರೆ ಪಾಪ ಅಲ್ಲಿ ಅವಜ್ಜ ಒಟ್ಟಸ್ಕೊಂಡು ನಿಂತ್ಕೊಂಡು ನಾನು ಬೆಳಗ್ಗೆಯಿಂದ ಬ್ಯಾಸ ಉಡಿದಾನೆ ಅಂತೀಯ ಖಾಲಿ ಹೊಟ್ಟೆಗೆ ಬೇರೆ ಹೋಗಿದಾನೆ ಹೋಗ ಹೋಗವ ಪಾಪ ಒತ್ಕೊಂಡು ಹೋಗು ಹೋಗು ಬರ್ತ ಹ್ಞೂ ಹುಡ್ ಗುಡ್ ಹುಡ್ ಹುಡ್ ಹೇ ಎತ್ಲ ಕಳೀತಿದು ಹಾಂ ಒಂದು ಕಡೆ ಸಾಲು ಗುಂಟೆ ಉದ್ದಕ್ಕೋಗ ಬಿಟ್ಟು ಎತ್ಲಂದ ಎತ್ಲಾಗೆ ಎಳಿತತಿ ಹಜ್ಜ ಅಜ್ಜ ಹೌ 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 ಹಜ್ಜ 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 ತಿರುಕೆ ತಿರುಕೆ ಇದೇನ್ ತಿರುಕೇನ ಬಿಟ್ಟು ಎತ್ಲ ನೋಡ್ತಿದ್ವು ಬಾರಿ ಕೋಲಕ್ಕೆ ಬಾರಿಸಿದ್ರೇ ಮಾತು ಕೇಳದಿವು ಬಾಯಿಗೆ ಹೇಳಿದ್ರೆ ಕೇಳಲ್ಲ ಕೇಳದಿವು ಏ ಹಜ್ಜ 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 ಹೌ ಹೌ ಹೌ

hey hajj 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 ताटे का आग को बंद है कहीं तक तो कम नहीं। ओ, मेरे कहीं तक कम ना। प्रश्नी परमात्मा। ये वाज़ जैन कहीं तक तो कम बढ़ती नहीं हैं तंदूरी उठाता दुकार लेला। अज़ा, ताटे बंद रहे, मोट राफ

ಪಕ್ಕದ ಮನೆ ಜಯ ನಿನ್ನೆ ದೇವ್ರ ಮಾಡಿದ್ರಂತೆ ಅದಕ್ಕೆಯ ಬೆಳಗ್ಗೆ ತಂದು ರಾತ್ರಿ ಕೊಡಕ್ ಆಗ್ಲಿಲ್ಲವ ನೀವೆಲ್ಲ ಮಕ್ಕಂದಿದ್ರಿ ಅಂತ ಹೇಳಿ ಬೆಳಗ್ಗೆ ತಂದು ಸಾರ್ ಕೊಟ್ರು ಹ್ಮ್ ಅದಕ್ಕೆಯ ಮತ್ತಿನ್ನೇ ಸಾರ್ ಮಾಡಕ್ ಹೋಗ್ಲಿಲ್ಲ ಹ್ಮ್ ಅದಕ್ಕೆಯ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡ್ ಬಂದಿ ಅವ ಅಜ್ಜಿ ಉಂಡ ಕರಿ ಗಿಡನ ಉಂಡ್ ತನ್ ಪಾಪ ಬೆಳಗ್ಗೆ ಉಂಡ್ ಹೋಗಿಲ್ಲ ಹಂಗೆ ಹೋಗಿದ್ದೇನೆ ಬೆಳಗಿನ ಜಾವಕ್ಕೆ ಅಂತ ಹೇಳಿ ಬಿಸಿ ಮುದ್ದೆ ಮಾಡ್ಕೊಂಡ್ ಬಂದಿ ಅದೇ ಸಾರಿಗೆ ಓ ಅದಕ್ಕೆ ಈಟ್ ಗಾಡ ಒತ್ಕೊಂಡ್ ಬಂದಿಯಾ

ಏ ನಿನ್ನೆ ದೇವ್ರ ಮಾಡಿದಾಗ ಅಷ್ಟೊಂದ್ ಜನ ಯಾರು ಉಣ್ಣಕ್ ಬರ್ಲಿಲ್ಲ ಹಂಗೆ ಉಳ್ಕೊಂಡು ಪೀಸ್ ಎಲ್ಲ ಜಾಸ್ತಿ ಇದ್ದು ಎಲ್ಲಾರ ಮನಿಗೂ ಕೊಟ್ಟೆ ಹ್ಮ್ ಅದಕ್ಕೆ ನಿಮ್ಗೂ ಜಾಸ್ತಿ ಪೀಸ್ ಹಾಕಿ ಕೊಟ್ಟೆ ಅವಾಗ ಜೂಣ್ ತತಿ ಆ ಹುಡುಗ ಉಣ್ತತಿ ಅಂತಂದು ಅಂತ ಒಂದ್ ಕೊಟ್ಟು ಹೋದ್ಲಪ್ಪ ಪಾಡತ್ ಬಿಡು ಹಂಗ ಹೊಲ್ದಾಗೆ ಕೋಳಿ ಸಾರ ಮುದ್ದೆ ಕುತ್ಕೊಂಡ್ ಉಣ್ಣಂಗ ಆತು ಅಯ್ಯವ್ವ ಸಾರ್ ಕೊಡ್ಲಿಲ್ಲ ಅಂದ್ರೆ ಏನು ಉಣ್ಣಕ್ ತರ್ತಿದ್ದಿಲ್ಲ ನೀನೇನ್ ನನಗೇನು

ಗಾಡ ಬಿಸಿ ಮುದ್ದೆ ತೊಟ್ಕೊಂಡು ನಾನು ಉಣ್ದಂಗೆ ತಗೊಂಬಂದ್ರಿ ಹೆಂಗ್ ಮಾತಾಡ್ತೀನಿ ನೋಡು ಹೆಂಗ್ ಮಾತಾಡ್ತಾರ ಇರೋದನ್ನೇ ಮಾತಾಡಿದ್ರೆ ತಗ ನಾನೇ ಸುಳ್ಳು ಮಾತಾಡಿದ್ನಿಯ ನಿನಗೆ ಉಣ್ಣಕ್ಕೆ ಒತ್ಕೊಂಡ್ ಬರ್ಬಾರ್ದಿತ್ತು ನಾನು ಹ್ಮ್ ಮನೆಗೆ ಬಂದು ಉಂಡ್ಲಿ ಅಂತ ಸುಮ್ಮನೆ ಇರ್ಬೇಕಾಗಿತ್ತು ಅಲ್ಲಿಂದ ಒತ್ಕೊಂಡ್ ಬಂದ್ಯಲ್ಲ ಹ್ಮ್ ಅದಕ್ಕೆ ಹಿಂಗ್ ಮಾತಾಡ್ತೀಯ ಹ್ಮ್ ಹ್ಮ್ ಒತ್ಕೊಂಡ್ ಬಂದ್ಬಿಟ್ಟಿದ್ಯ ಯಾರ ಕೊಟ್ರು ಸಹ ಮುದ್ದೆ ಮಾಡ್ಕೊಂಡು ಒತ್ಕೊಂಡ್ ಬಂದ್ಬಿಟ್ಲು ಅದೇ ಒಂದ್ ದೊಡ್ಡ ಕೆಲ್ಸ ಅನ್ನೋ ಮಾತಾಡ್ತಾಳೆ

ಹ್ಞೂ ಸಾಕು ಸಾಕು ಬಿಡು ಹ್ಞೂ ನೀನು ಹೆಂಗೆ ಸಿಟ್ಟು ಮಾಡ್ಕೊಂತೀಯ ನೋಡೋಣ ಅಂತಂದು ಹಂಗೆ ಒಂದು ಆಟ ಐಯ್ಯ ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂಡೀಯ ಬಿಡು ಬಿಡು ಹಾ ನಂಗೆ ಸಿಟ್ಟು ಮಾಡ್ಕೊಂಡ್ರಿ ಚೆಂದ ಏನು ಹಾಂ ಹ್ಞೂ ಕಡೆ ಹೇ ನೀನು ಸಿಟ್ಟು ಮಾಡ್ಕೊಂಡ್ರೆ ಒಂಥರ ಚೆನ್ನಾಗೇ ಕಾಣ್ತೀಯಾ ಹ್ಞೂ ಅದಕ್ಕೆ ಸಿಟ್ಟು ಬರಲಿ ಅಂತಂಗೆ ಮಾತಾಡ್ದಿ ಅಯ್ಯೋ ಅಯ್ಯೋ ಯೋ ಅಯ್ಯೋ ಪ್ರೀತಿನಪ್ಪ ನಿಂದು ಹಾಂ ಸಿಟ್ಟು ಮಾಡ್ಕ್ಯಂಡ್ರೆ ಚೆನ್ನಾಗಿ ಕಾಣ ಪ್ರೀತಿ ಟಂತ ಪ್ರೀತಿನಪ್ಪ ನಿಂದು ಹ್ಞೂ ತಿಂತೀನಿ ಮತ್ತೆ ಕಾಣಾಕತ್ತಿ ಕೋಸು ಮಾತಾಡ್ತೀಯ

ದಿನಾ ಕೋಳಿ ಸಾರು ಮಾಡಿಟ್ರೆ ಉಣ್ತದ್ದು ಹ್ಮ್ ಇನ್ನೇನ ಬೇರೆ ಸೊಪ್ಪು ಸಾರು ಅಂತ ಇಂತ ಮಾಡಿಟ್ರೆ ಅಯ್ಯ ಬ್ಯಾಡ ಕಣಜಿ ಅಂತತಿ ಹ ಕೋಳಿ ಸಾರು ಮಾಡಿಟ್ರೆ ದಿನಾ ತಿಂತತಿ ಹ್ಮ್ ನೋಡಿದ್ಯಲ್ಲ ಏನ್ ವಾಸ್ತಾಗ ಮತ್ತೆ ಆ ಹುಡುಗುಗೆ ತಗದಿಡ್ಬೇಕಾಗಿತ್ತು ಈ ಪೀಸ್ ಯಾಕೆ ಹಾಕಿದ್ಯಾ ತಕ್ಕ ತಕ್ಕ ಒಂದ್ ಈಟ ಹ್ಮ್ ಮತ್ತೆ ಹುಡುಗ್ ಬಂದ್ ಸಾಯಂಕಾಲ ಕೇಳ್ತತಿ ಜಾಸ್ತಿನೇ ಕೊಟ್ಟದ್ಲಕಿ ಹ್ಮ್ ಇನ್ನೊಂದ್ ಅರ್ಧ ಪಾತ್ರೆ ಹಂಗೆ ಅದಾವೆ ಹ್ಮ್ ತಿನ್ ತಿನ್ನು

ಹೋಗಿದ್ರಂತೆ ಹ್ಮ್ ನಿನ್ನೆ ಪಾಪ ಹ ಅವ್ರ ಸಂಬಂಧಿಕರಲ್ಲಿ ಎಲ್ಲಾ ಕೆಲ್ಸಕ್ ಹೋಗಿದ್ರಂತೆ ಯಾರು ಬಂದಿರ್ಲಿಲ್ಲಂತೆ ಹ್ಮ್ ಹಂಗೆ ಇವರು ಅವ್ರ ಮನೆಯವರು ಇವ್ರ ಮನೆಯವರು ಎಲ್ಲಾ ಸೇರಿ ಉಣ್ಕೊಂಡ್

ಇನ್ನೇನ್ ಮಾಡ್ಲಿ ಅದ್ ಕದ ಹಾಕಿದ್ನಲ್ಲ ಅದಕ್ಕೆ ಹಂಗೆ ಬಂದಿ ಹ್ಮ್ ಈಗ ಒಕ್ಕನಲ್ಲ ತಗೊಂಡ್ ಒಕ್ಕ ತಗ ಮನಿಗ್ ಬಂದ್ಮೇಲೆ ಹಾಕೇನಂತ ಹ್ಮ್ ಸರಿ ಸರಿ ಹಂಗೆ ಮಾಡ್ ಹೇ ಗುಡ್ ಗುಡ್ ಹಜ್ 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 ನಾನು ಒಂದ್ ಇಟ್ ಉಂಡ್ ಬಿಟ್ಟು ಹೋಗನ್ ಮನಿಗ್ ಮತ್ತೇನ್ ಮನೆಗ್ ಹೋಗ್ತೀನ ವಾಲ್ದಾಗಿ ಚೆನ್ನಾಗಿರ್ತತಿ ಇಲ್ಲಿ ಉಣ್ಣಕ್ ಕೋಳಿ ಸಾರ ಮುದ್ದೆನಾ ವಾಲ್ದಾಗ ಉಣ್ಣಕ್ ಚೆನ್ನಾಗಿರ್ತತಿ ಇಲ್ಲಿ ಉಂಡ್ ಬಿಟ್ಟು ಹೋಗನ್ కోలిసారు అగ్రగు వాల్దా కుత్కా నూన తేరదకే వారు లుచిం స్తాతి అజ్ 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 నోడి రాలే గెలే అరే ಒಳಗೆ ಹಿಂಗೆ ಬುತ್ತಿ ಹೊತ್ಕೊಂಬಂದು ಹಿಂಗೆ ಉಂಡ್ರಿ ಅಂತ ಚಂದಿರ್ತತಿ ಅಂತೇಳಿ ಅದ್ರ ಊಟದ ರುಚಿನೇ ಬೇರೆ ಈಗ ಅಂತ ಚಟ್ನಿ ಮುದ್ದೆ ಇಟ್ಕೊಂಬಂದು ಹೊಲ್ದಾಗ ಉಂಡ್ರು ಆ ಊಟ ರುಚಿಯಾಗಿರ್ತತಿ ನಿಮಗೂ ಈ ಥರ ವಾಲ್ದಗಳಿಗೆ ಕೋಳಿ ಸಾರ ಮುದ್ದೆ ಉಣ್ಣೋದು ಚಟ್ನಿ ಮುದ್ದೆ ಉಣ್ಣೋದು ಏನಾರು ಅನುಭವಗಳಾಗಿದ್ರೆ ಪ್ಲೀಸ್ ಕಮೆಂಟ್ ಅಲ್ಲಿ ಕೇಳಿಸಿ ಮತ್ತೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ ಧನ್ಯವಾದಗಳು